ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ನಾಡಿನ ಜನತೆ ಅದೇ ರೀತಿ ನಮ್ಮ ಮುಳಬಾಲ್ ತಾಲೂಕಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈ ಹಬ್ಬವನ್ನು ಹೆಂಗೆ ಆಚರಣೆ ಮಾಡ್ತಾಯಿದ್ದು ಅಂದರೆ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಹಸುಗಳು ಎತ್ತುಗಳು ಕ ಕರ್ಕೊಂಡು ಅದನ್ನು ಕೆಲ ತೊಳೆದು ಅದಕ್ಕೆ ಅಲಂಕಾರ ಮಾಡಿ ದೇವಸ್ಥಾನ ಕರ್ಕೊಂಡ್ಬಂದು ಪೂಜೆ ಮಾಡಿ ಈ ಥರ ಎಲ್ಲ ಮಾಡ್ತಾಯಿದ್ದು ಒಂದು ನಮ್ಗೆ ಅಷ್ಟು ಖುಷಿ ಆಗ್ತಾಯಿತ್ತು ಅದು ಹಬ್ಬ ಮಾಡಬೇಕಂದ್ರೆ ಅದೇ ರೀತಿ ಇವಾಗ ಕೂಡ ನಮ್ಮ ರೈತರು ಕೂಡ ಅದೇ ಥರನೇ ಮಾಡ್ತಾರೆ ಇದು ರೈತರ ಹಬ್ಬ ಇದು ಮೊಟ್ಟ ಮೊದಲಾಗಿ ರೈತರ ಹಬ್ಬ ಇದು ಇವಾಗ ಎಲ್ಲ ನಮ್ಮ ಜನತೆಯನ್ನು ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಮಾಡಬೇಕಂತೇಳಿ ನಮ್ಮಲ್ಲಿ ವಿನಂತಿಸ್ತೀನಿ ಈ ವರ್ಷ ರೈತರಿಗೆ ಏನು ಶುಭಾಶಯ ಆಗಬೇಕು ಈ ಹಬ್ಬನ ಮೊದಲನೇ ಹಬ್ಬ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ರೈತರು ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ಮಾಡಬೇಕು ಒಳ್ಳೆ ಮಳೆ ಬಿದ್ದು ಒಳ್ಳೆ ಫಸಲಾಗಿ ಒಳ್ಳೆ ರೇಟ್ ಸಿಗಬೇಕು ರೈತರಿಗೆ ಅದಕ್ಕೋಸ್ಕರ ಹಬ್ಬದ ಪ್ರಯುಕ್ತ ನಾವು ದೇವರಲ್ಲಿ ಕೇಳ್ಕೊಳ್ತೀವಿ ವಿಶೇಷವಾಗಿ ಸಮಾಜದ ಕೆಲಸದ ಮೇಲೆ ಸಮಾಜದ ಸಮಾಜದ ಕೆಲಸದ ಮೇಲೆ ಅಂದರೆ ಮಾಡ್ತೀವಿ ಇದ್ರ ಬಗ್ಗೆ ನಾವು ಹೇಳ್ತೀರ ಅಂದರೆ ಅನೇಕ ಸಮಾಜ ಸೇವೆ ಮಾಡ್ತೀವಿ ಮದುವೆದಾಗಿ ಶಾಲಾ ಮಕ್ಕಳಿಗೆ ವಿಶೇಷವಾಗಿ ನೀವು ಹೆಚ್ಚಿನ ಆದ್ಯತೆ ಕೊಡ್ತೀವಿ ಅದ್ರ ಬಗ್ಗೆ ಸರ್ ನಾನು ಒಂದು ಬಡ ಕುಟುಂಬದಿಂದ ಬಂದಿದ್ದೀನಿ ಸರ್ ಆ ಕಷ್ಟಗಳೆಲ್ಲ ನನಗೆ ಗೊತ್ತು ಯಾವ ಶಾಲೆಗಳೇ ಸರ್ಕಾರಿ ಶಾಲೆಗಳ ಏನು ಮಾಡಬೇಕು ಒಂದು ಹಾಸ್ಪಿಟ್ಲಿಗೆ ಏನು ಮಾಡಬೇಕು ಬೇರೆ ಇನ್ನೂ ಬೇರೆ ಬೇರೆ ಯಾವುದು ಸಮಾಜ ಸೇವೆ ಮಾಡ್ಬೋದು ಅಂತ ನೋಡಿದ್ದಕ್ಕೆ ನನಗೆ ಯಾವುದು ಮನಸ್ಸಿಗೆ ಒಳ್ಳೇದನಿಸುತ್ತೋ ಅದು ಮಾಡ್ಕೊಂಡೇ ಬರ್ತಾಯಿದ್ದೀನಿ ಸರ್ ಅದು ಇದು ಅಂತೇನಿಲ್ಲ ನನಗೆ ಆ ಕಷ್ಟಗಳು ಗೊತ್ತಾಗೋದಕ್ಕೆ ನಾನು ಇವಾಗ ಮಾಡ್ಕೊಂಡು ಇದೀನಿ ಅಂದರೆ ದೇಶದ ಜೊತೆಗೆ ದೇಶದ ಉನ್ನತ ಸ್ಥಾನಕ್ಕೆ ಭವಿಷ್ಯಕ್ಕೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಹೆಂಚನೆ ಆಗ್ತದೆ ಹೌದು ಸರ್ ನಾವೇನೋ ಒಂದು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಇನ್ನೂ ಇರ್ತಾರಲ್ಲ ನೋಡೋವರು ಸೇವಕರು ಒಂದು ರೂಪಾಯಿ ಮಾಡಿದ್ರೆ ಅವರು ಒಂದು ರೂಪಾಯಿ ಮಾಡಬೇಕು ಅದು ಒಂದು ಒಂಥರ ಒಂಥರ ಚೈನ್ ಲಿಂಕ್ ಆದರೆ ಎಲ್ಲರೂ ಮಾಡೋಕ್ಕೆ ಇದು ಮಾಡ್ತಾರೆ ಇವಾಗ ಒಂದು ಸ್ಕೂಲಲ್ಲಿ ನಾನು ಡೆಸ್ಕು ತೆಗೆದುಕೊಟ್ಟೆ ಡೆಸ್ಕ್ ತೆಗೆದುಕೊಟ್ರೆ ಇನ್ನೊಬ್ರು ಬ್ಯಾಗ್ ತೆಗೆದುಕೊಟ್ರು ಇನ್ನೊಬ್ರು ವಾಟರ್ ಫಿಲ್ಟರ್ ಹಾಕ್ಸಿದ್ರು ಹಂಗೆ ಕಂಟಿನ್ಯೂ ನಾನು ಒಂದಿಲ್ಲ ಒಂದು ಸಲ ಒಂದು ಸ್ಟಾರ್ಟ್ ಮಾಡಿದೆ ಆ ಮಾ ಸ್ಕೂಲಲ್ಲಿ ಎಲ್ಲ ಕ್ಲಿಯರ್ ಆಗಿದೆ ಏನು ಇವಾಗ ಕೇಳಿದ್ದೀನಿ ಏನಾದರೂ ಬೇಕಾದರೆ ಏನಿಲ್ಲ ಸರ್ ಎಲ್ಲ ಇದೆ ಸರ್ ಅಂತಾರೆ ಆ ಥರ ಯಾವುದೇ ಒಂದು ಆಗಲಿ ಒಂದು ಎಜುಕೇಷನ್ಗಾಗಲಿ ಒಂದು ದೇವಸ್ಥಾನ ಆಗಲಿ ಒಂದು ಒಂದು ದೇ ಇನ್ನೊಂದು ಹೇಳ್ತೀನಿ ನೋಡಿ ಒಂದು ಊರಿಗೆ ಒಂದು ದೇವಸ್ಥಾನ ಬೇಕು ಅಂತ ನಾವು ಯಾಕಂದರೆ ನಮ್ಗೆ ಆಶೀರ್ವಾದ ಇರಬೇಕು ಆ ದೇವರ ಆಶೀರ್ವಾದ ಅದಕ್ಕೋಸ್ಕರ ನಾವು ಇಷ್ಟು ಇದು ಮಾಡೋದು ಒಂದು ಶಾಲೆ ಇರಬೇಕು ಒಂದು ಹಾಸ್ಪಿಟ್ಲ್ ಇರಬೇಕು ಎಲ್ಲ ನಮ್ಮ ರೈತರು ಇರಬೇಕು ಅನ್ನೋ ಬೆಳೆದ ಬೆಳೆ ಕೂಡ ಒಂದು ರೇಟ್ ಸಿಗಬೇಕು ಸರ್ಕಾರದಿಂದ ಆಗಲಿ ಬೇರೆ ಕಡೆಯಿಂದ ಆಗಲಿ ಎಲ್ಲ ನಾವು ಚೆನ್ನಾಗಿದೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಅದು ತಾಲೂಕಲ್ಲಿ ಏನಾದರೂ ಪ್ರಕೃತಿ ವಿಕೋಪ ಯಾವುದಾದ್ರೂ ಮನೆ ಬೆಳೆಯೋದ್ದು ಏನಾದರೂ ಅನಾಹುತ ಆಗೋದು ಏನಾದರೂ ಆಕ್ಸಿಡೆಂಟ್ ಆಗೋಂಥದ್ದು ಇದಕ್ಕೆ ಮುಂದೆ ಮುಂದುವಂಥ ಒಂದು ಹೆಜ್ಜೆ ಮುಂಚೆ ಇದೇನಾದರೂ ಒಂದು ಅಡ್ವರ್ಟೈಸ್ಮೆಂಟಾ ಇಲ್ಲ ಸತ್ಯನ ಮುಂದಿರ್ತಾರೆ ಅಂತ ಏನಾದರೂ ಇಲ್ಲ ಇಂಥದ್ದು ನೋಡಿ ಬೇರೆಯವರು ಕೂಡ ಮಾಡಬೇಕು ಬಡ ಕುಟುಂಬಕ್ಕೆ ಏನಾದ್ರೆ ಹೌದು ಸರ್ ಖಂಡಿತ ನಾನು ಹೇಳ್ತಾ ಇದ್ದೀನಿ ನನಗೆ ಆ ಥರ ಏನಿಲ್ಲ ನಾನು ಮಾಡೋದು ನೋಡಿ ಇನ್ನೂ ನಾಲ್ಕು ಜನ ಮಾಡಲಿ ಅಂತ ನಾನು ಸಂತೋಷದಿಂದ ಮಾಡ್ತಾ ಇದ್ದೀನಿ ಒಂದು ಮನೆ ಒಂದು ಮನೆ ಸುಮುಂಡೆ ಮನೆಯಲ್ಲಿ ಆಗಿ ಮೂರು ದಿವಸ ಆಗಿತ್ತು ಯಾರೋಗಿಲ್ಲ ನಾನು ಹೋಗಿ ನನ್ನ ಕೈಯಲ್ಲಿ ಸಹಾಯ ಮಾಡಿದೆ ನೀವೇ ಹೋಗಿ ಹತ್ರ ಅವ್ರು ಹೋಗ್ರೆ ಅವ್ರು ಕೇಳಿ ಅವ್ರು ಹೇಳ್ತಾರೆ ಆಮೇಲೆ ನಾಲ್ಕು ಜನ ಬಂದು ಅವ್ರು ಕೊಟ್ಟಿದ್ದಾರೆ ಇನ್ನೂ ಆಶೀರ್ವ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಇನ್ನೂ ಇನ್ನೂ ನಮ್ಮಂದೆ ಆಗೋದು ಕೊಡ್ತೀವಿ ಹೇಳಿದ್ದಾರೆ ಆ ಥರ ಒಂದು ಪೂಜಾರಲ್ಲಿ ಒಂದು ಹಂಗೆ ಆಯಿತು ಏನೋ ಓದಿ ಕೊಟ್ಟು ನಾಲ್ಕು ಜನ ಅವ್ರು ಕೊಟ್ಟಿದ್ದಾರೆ ಆ ಥರ ಒಂದು ಹಾಸ್ಪಿಟ್ಲಿಗೆ ಒಂದು ಪ್ರಾಬ್ಲಮ್ ಇದ್ದರೆ ಅವ್ನಿಗೊಂದು ಐದು ಸಾವಿರ ಕೊಟ್ಟರೆ ಇನ್ನೊಬ್ರು ಬಂದು ಇನ್ನೂ ಐದು ಸಾವಿರ ಹತ್ತು ಸಾವಿರ ಕೊಡೋದು ಆ ಥರ ಇದಾಗುತ್ತೆ ನಿನ್ನೆ ಎಲ್ಮೆಟ್ ಕೊಟ್ಟು ಏನೋ ಕೊಟ್ಟು ಯುವಕರು ಹೋಗ್ತಾಯಿದ್ರು ನಿನ್ನೆ ಮೊನ್ನೆ ಮಾಲೂರ ಹತ್ರ ಇನ್ನೊಂದು ಇದು ಹೇಳ್ತಾರೆ ಅಂದರೆ ಒಂದು ಟೂ ವೀಲರಲ್ಲಿ ಹೋಗ್ತಾಯಿದ್ರು ಒಂದು ಲಾರಿ ಟಚ್ ಆಯಿತು ಒಟ್ಟು ಹಾಕ್ಕೊಂಡಿದ್ರೆ ಆ ಹುಡುಗನಿಗೆ ಏನೋ ಪ್ರಾಬ್ಲಮ್ ಆಗ್ತದೆ ಅಂತ ಅದಕ್ಕೋಸ್ಕರ ಪ್ರಾಬ್ಲಮ್ ಆಯಿತು ನಿನ್ನೆ ಕೂಡ ಅದೇ ಹೆಲ್ಮೆಟ್ ಎಲ್ಲ ಕೊಟ್ಟು ಎಲ್ಲ ತಾಲೂಕಿನ ಆದಷ್ಟು ನಮ್ಮ ಯುವಕರಿಗೆ ಒಂದು ಹೆಲ್ಮೆಟ್ ಕೊಡೋದು ಪ್ರೋಗ್ರಾಮ್ ಇಟ್ಕೊಂಡಿದ್ವಿ ನಮ್ಗೆ ಯಾವುದೇ ರಾಜಕೀಯಕ್ಕೋಸ್ಕರ ಅಲ್ಲ ನಾವು ಇಟ್ಕೊಂಡಿದ್ದು ನನ್ನೆಲ್ಲ ಕೈಯಾದಷ್ಟು ನಾನು ಸಹಾಯ ಮಾಡ್ತಾ ಇದ್ದೀನಿ ನಾನು ಮಾಡೋದು ನಾಲ್ಕು ಜನ ನೋಡಿ ಅವರೂ ಮಾಡಲಿ ಅಂತ ನಾನು ವಿಶೇಷವಾಗಿ ನೀವು ಅನ್ನದಾಸೋಹಕ್ಕೆ ಸರ್ಕಾರಿ ಮಂಡ್ಯ ಅಂದರೆ ತಿರುಪತಿ ತಿರುಮಲ ಅದು ಅದೇ ಧರ್ಮಸ್ಥಳ ಇದರ ಒಂದು ಹಿನ್ನೆಲೆ ಏನು ಸರ್ ಇದು ಏನಂದರೆ ಲಕ್ಷಾಂತ ಜನ ಭಕ್ತಾದಿಗಳು ಬರ್ತಾರೆ ಸರ್ ಏನು ಅಲ್ಲಿ ಬಂದಾಗ ದೇವಸ್ಥಾನದಲ್ಲಿ ಊಟ ದೇವಸ್ಥೆ ಮಾಡಿರ್ತಾರೆ ಆ ಊಟ ದೇವಸ್ಥೆಗೆಕ್ಕೆ ಎಲ್ಲರ ಕೈ ಹಾಕಿದಾಗ ಒಂದು ನೀವು ಎಷ್ಟು ನೀನು ಎಷ್ಟು ಒಳ್ಳೆಯ ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ತಿಂತಂದರೆ ಸರ್ ದೇವಸ್ಥಾನದಲ್ಲಿ ತಿನ್ನೋದೇ ಪ್ರಸಾದ ಅನ್ಕೊತಾರೆ ಅದಿರ್ಬೋದು ಏನೋ ತಿನ್ನೋದು ಆ ದೇವಸ್ಥಾನದಲ್ಲಿ ತಿನ್ನೋದು ಪ್ರಸಾದ ಆ ದೇವ್ರು ಕೊಟ್ಟೋದು ನಮ್ಮ ಪ್ರಸಾದ ಅಂತೂ ತಿಂತಾರೆ ಅದಕ್ಕೆ ಕೇಳೋದು ಒಂದು ಅಲ್ಲ ನಾನು ತಿರುಮಲ ಅಲ್ಲ ಧರ್ಮಸ್ಥಳ ಅಲ್ಲ ಎಲ್ಲ ದೇವಸ್ಥಾನಕ್ಕೆ ಏನು ಅಂದರೆ ಒಂದು ದೇವಸ್ಥಾನದಲ್ಲಿ ಒಂದು ಅನ್ನದಾನ ಇರಲಿ ಎಲ್ಲರೂ ತಿನ್ನಲಿ ಎಲ್ಲರೂ ಖುಷಿಯಾಗಿರಲಿ ಎಂದರೂ ಸಂತೋಷ ಇರಲಿ ಅಂತೇಳಿ ನಾವು ಎಲ್ಲದಕ್ಕೂ ಕಳಿಸೋದು ವಿಶೇಷವಾಗಿ ನೋಡಿದ್ರು ಹೌದು ಸರ್ ಎಲ್ಲ ಕಡೆನೂ ಲೋಡೆ ಸರ್ ಲೋಡಿ ಇವಾಗ ತಿರುಮಲ ಲೋಡ್ ಕಳಿಸಿದ್ರೆ ಹೆಂಗೆ ಸರ್ ಒಂದು ದಿವಸಕ್ಕೆ ಎರಡು ಸಾವಿರ ಮೂ ಎರಡು ಲಕ್ಷ ಮೂರು ಲಕ್ಷ ಊಟ ಮಾಡೋದರಲ್ಲಿ ಎಲ್ಲದಕ್ಕೂ ಎಲ್ಲಿ ತಿರುಮಲಕ್ಕೆ ಮೂರು ನಾಲ್ಕು ಸಲ ಒಂದು ವರ್ಷದಲ್ಲಿ ಕಳಿಸ್ತೀವಿ ಒಳಗೆ ಇಲ್ಲಿಂದ ಎಷ್ಟು ಬೇಕಾದರೂ ಕಳಿಸ್ತಾ ಇದ್ದವು ಫೋನ್ ಮಾಡಿದ್ರೆ ಕೂಡ ಅಷ್ಟೇ ಫೋನ್ ಮಾಡಿದ್ರೆ ಕಳಿಸ್ತೀವಿ ಧರ್ಮಸ್ಥಳ ಕಳಿಸಿದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯ ಕಳಿಸಿದ್ದೀವಿ ಚಂಚಗಿರಿ ಮಠಕ್ಕೆ ದೇವಸ್ಥಾನಕ್ಕೆ ಎಲ್ಲಾದ್ರೂ ನಮ್ಮ ಮಾರ್ಕೆಟಿಂದ ಎಲ್ಲ ಮಂಡಿ ಮಾಲಕರು ರೈತರು ವ್ಯಾಪಾರಸು ಎಲ್ಲ ಸೇರಿ ಕಳಿಸ್ತಾರೆ ಸರ್ ಖುಷಿಯಾಗಿ ಕೊಡ್ತಾರೆ ಸರ್ ದೇವಸ್ಥಾನಕ್ಕೆ ಅಂದರೆ ನಮ್ಮ ಮಾರ್ಕೆಟಿಂದ ಎಲ್ಲ ಕೊಡ್ತಾರೆ ಅಂದರೆ ಫಸ್ಟ್ ನಾವು ಮಾಡಿದ್ದು ಒಡ್ಡಲ್ಲಿ ಮಾರ್ಕೆಟ್ ಸರ್ ಸ್ಟಾರ್ಟ್ ಮಾಡಿದ್ದು ಇವಾಗ ಎಲ್ಲ ಮಾರ್ಕೆಟಿಂದ ಕೊಡ್ತಾಯಿದ್ದಾರೆ ಅದು ನಾನು ಅದೇ ಸರ್ ಅದು ಒಂದು ಸಹಾಯ ಮಾಡೋದು ಅಂದರೆ ಅಂದರೆ ನಾವು ತಿರುಮಲಾಗ ಒಂದು ಸಲ ಫಸ್ಟ್ ಕೊಟ್ಟ ಮೇಲೆ ಇವಾಗ ನಮಗೆ ಗಾಡಿ ಸಿಕ್ಕೋದು ನಮಗೆ ಗಾಡಿ ಸಿಕ್ಕೋದು ಒಂದು ತಿಂಗ್ಳಾಗುತ್ತೆ ನಾವು ತಮಾಡೋ ಕೊಡ್ತೀವಿ ಅಂದರೆ ಕೂಡ ಅಷ್ಟು ಇದಾಗಿದೆ ಸರ್ ನಾವು ಬೆಂಗಳೂರಲ್ಲಿ ಕೊಡ್ತೀವಿ ನಾವು ಮದನ ಕೊಡ್ತೀವಿ ಕೋಲಾರ ಕೊಡ್ತೀವಿ ಸಿನಿಮಾಸು ಚಿಂತಾಮಣಿ ಪಲಮೇರು ಎಲ್ಲ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಮುಂತಾರೆ ಇವಾಗ ನೆಂಗ್ಳಿ ಇಲ್ಲಿ ತರಕಾರಿ ಮಾರ್ಕೆಟ್ ಅವ್ರು ನಾವು ಕೊಡ್ತೀವಿ ಅಂತಾರೆ ನಮಗೆ ಗಾಡಿ ಬೇಕಂದ್ರೂ ಅದು ಹದಿನೈದು ದಿವಸ ಇಪ್ಪತ್ತು ದಿವಸ ಬೇಕು ಸರ್ ವಿಶೇಷವಾಗಿ ನಿಮ್ಮ ಎ ಪಿ ಎಂ ಸಿ ಒಡ್ಡಲ್ಲಿ ಮಾರ್ಕೆಟಲ್ಲಿ ವಿಶೇಷವಾಗಿ ಅವಾಗ ಅವಾಗ ನೀವು ವೈದ್ಯಕೀಯ ಶಿಬಿರ ಮಾಡ್ತಾರೆ ಇದ್ದೀವಿ ವಿಶೇಷವಾಗಿ ಇಲ್ಲಿನ ಕೂಲಿ ಕಾರ್ಮಿಕರು ಇಲ್ಲಿನ ರೈತರಿಗೆ ಇದರ ಒಂದು ಹಿನ್ನೆಲೆ ಸರ್ ಏನಿಲ್ಲ ಸರ್ ಇವಾಗ ಕಾರ್ಮಿಕರು ಸರ್ ಅವ್ರಿಗೆ ಬಿ ಪಿ ಅಂತ ಗೊತ್ತಿರಲ್ಲ ತಲೆನೋವು ತಲೆನೋವು ಅನ್ಕೊಂತಾರೆ ಶುಗರ್ ಗೊತ್ತಿರಲ್ಲ ಇವಾಗ ಮೂರು ನಾಲ್ಕು ಸಲ ಮಾಡಿದ್ದೀವಿ ಒಂದು ಸಲಿ ಮಾಡಿದಾಗ ಒಂದು ಹತ್ತರಿಂದ ಹದಿನೈದು ಜನ ಸಿಕ್ಕಿದ್ದಾರೆ ಒಂದು ಬಿ ಇದೆ ಒಂದು ಶುಗರ್ ಇದೆ ಒಂಥರ ಯಾವುದೋ ಒಂದು ಪ್ರಾಬ್ಲಮ್ ಇದೆ ಅಂತಂದರೆ ಅವರು ಆ ಮೆಡಿಸಿನ್ ಕೊಡ್ತಾರೆ ಅವರು ಆ ಮೆಡಿಸಿನ್ ತೊಗೋಬೋದು ಇವಾಗ ನಮ್ಮ ಕಾರ್ಮಿಕರನ್ನು ಕೇಳಿ ಒಂದು ಮಿನಿಮಮ್ ಮೂವತ್ತರಿಂದ ನಲ್ವತ್ತು ಜನಕ್ಕೆ ಇಂಥ ಥರ ನಿಮ್ಮ ಟ್ಯಾಬ್ಲೆಟ್ ತೊಗೋಬೇಕು ಅಂತ ಡಾಕ್ಟ್ರು ಕೊಟ್ಟರು ಆ ಟ್ಯಾಬ್ಲೆಟ್ ತೊಗೊತಾ ಇದ್ದಾರೆ ಏನು ಪ್ರಾಬ್ಲಮ್ ಇಲ್ಲ ಇವಾಗ ನಮ್ಗೆ ಏನು ಗೊತ್ತಿರೋಲ್ಲ ಒಂದು ಮಂಡಿ ಮಾಲೀಕರಿಗೆ ಆರ್ಟ್ ಪ್ರಾಬ್ಲಮ್ ಅಂತ ಗೊತ್ತಿರಲಿಲ್ಲ ಅವ್ರು ಹೋಗಿ ನೋಡಿದಾಗ ಗೊತ್ತಾಗ ಅವ್ರು ಹಾಸ್ಪಿಟ್ಲಾಗೆ ತೋರಿಸ್ಕೊಂಡಿದ್ದಾರೆ ಅದು ನಾವು ಇಂಥದ್ದು ಮಾಡೋದು ಒಳ್ಳೆಯ ಕೆಲಸ ಸರ್ ಇನ್ನೂ ಇನ್ನೂ ಒಂದು ಒಂದು ಹತ್ತು ಹದಿನೈದು ದಿವಸದಲ್ಲೇ ಬ್ಲಡ್ ಕ್ಯಾ ಡೋ ಇದು ಮಾಡ್ತಾಯಿದ್ದೀವಿ ಕಾರ್ಯಕ್ರಮ ಆಗ್ತದೆ ಅಲ್ಲಿ ಕೂಡ ಒಂದು ನಮ್ಮ ಇದು ಮಾಡೋದಕ್ಕೆ ಅಲ್ಲ ಎಷ್ಟು ಜನ ಕೊಟ್ರೂ ಅವ್ರಿಗೆ ಒಂದು ಹೆಲ್ಮೆಟ್ ಕೊಡ್ತೀವಿ ಅವ್ರನ್ನ ಅವರು ಒಂದು ಒಂದು ಒಬ್ಬ ಒಂದು ಹುಡುಗ ಒಂದು ಯುವಕ ಒಂದು ಒಂದು ಬ್ಲಡ್ ಡೋನ್ ಮಾಡಿದ್ರೆ ಒಬ್ಬ ನಾಲ್ಕು ಜನ ಪ್ರಾಣ ಉಳಿಸ್ತಾರೆ ಅಂತ ಅವರು ಕೊಟ್ಟು ನಾಲ್ಕು ಜನ ಉಳಿಸೋರಿಗೆ ಅವ್ರಿಗೂ ನಾವು ಒಂದು ಸೇಫ್ಟಿ ಒಂದು ಸಪೋರ್ಟ್ ಇರಬೇಕಲ್ಲ ನಾವು ಅದಕ್ಕೆ ಒಂದು ಎಲ್ಮೆಟು ಎಲ್ಲ ಹೆಲ್ಮೆಟ್ ಹಾಕೋಬೇಕು ಎಲ್ಲರೂ ಒಂದು ಗಾಡಿ ಓಡಿಸ್ಬೇಕು ಅಂತೇಳಿ ನಾನು ಅದೊಂದು ಒಂದು ಪ್ರೋಗ್ರಾಮ್ ಸರ್ ವಿಶೇಷವಾಗಿ ಈ ಸಮಾಜ ಸೇವೆಯಲ್ಲಿ ವಿಶೇಷವಾಗಿ ನಿಮಗೆ ಖುಷಿ ತರ್ತಾರೆ ಹೌದು ಸರ್ ಸರ್ ಅದರಿಂದ ನಿಮ್ಮ ಮನಸ್ಸು ಇದೆ ಸರ್ ನಮಗೆ ಯಾವ ಖುಷಿ ಬರುತ್ತೆ ಅಂದರೆ ನಾವು ಪ್ರಾಬ್ಲಮ್ ಇರೋವ್ರ ಕಡೆ ಹೋದಾಗ ನಾವು ನಮ್ಮ ಕೈಯಲ್ಲಿ ಆದ ಸಹಾಯ ಮಾಡಿದಾಗ ಒಂದು ಆಗಲಿ ಒಂದು ಮನೆಯದು ಆಗಲಿ ಒಂದು ಸ್ಕೂಲ್ ಆಗಲಿ ಅವು ಖುಷಿಯಾಗಿ ನೋಡ್ತಾರೆ ಸರ್ ಅದೇ ನಮ್ಗೆ ಸಂತೋಷ ಸರ್ ಆ ಥರ ಅದು ಬೇಕು ನಮಗೆ ನಾವು ಹೋಗಿ ನಾವು ಸಹಾಯ ಮಾಡ್ತೀವಿ ನೋಡಿ ಅವಾಗ ನೋ ಮಕ್ಕಳು ನೋಡಿ ಮಗಳ ನೋಡಿ ನುಗ್ತಾರೆ ಅವರು ಅವರು ಎಷ್ಟು ಖುಷಿ ಆಗ್ತದೆ ನಾವಿದ್ದೀವಿ ನಿಮ್ಮ ಜೊತೆ ನಮ್ಮ ಜೊತೆಲಿ ನಿಮ್ಮ ಜೊತೆಲಿ ಇರ್ತೀನಂದ್ರೆ ಅವ್ರ ಧೈರ್ಯ ತುಂಬಿಸಾಕತ್ತೆ ಅವ್ರಿಗೊಂದು ಖುಷಿ ಆಗುತ್ತೆ ಅದು ಅವ್ರು ಅದನ್ನು ನೋಡಬೇಕು ಅಂತ ನಾನು ಹೋಗುತ್ತೆ ಸರ್ ಎಲ್ಲರ ಕಡೆ ಸರ್ ಈ ಥರ ಸರ್ವಿಸ್ ಮಾಡಿಲ್ಲ ಒಬ್ಬ ರೈತನ ಬದಲಾಗಿ ಹುಟ್ಟಿ ರೈತರ ಕೆಲಸಕ್ಕೆ ಮಾಡ್ತೀವಿ ಸರ್ ಅದೇ ರೀತಿ ಸಪ್ರೇಟಾಗಿ ಮಂಡಿ ಒಂದು ಮಾಡಿಕೊಂಡು ರೈತರಿಗೆ ಏನು ಬೇಕಾದ್ರೆ ಮಾಡ್ತೀವಿ ವಿಶೇಷವಾಗಿ ಆ ಭಾಗದ ಜನರು ಸತ್ಯನ ರಾಜಕೀಯಕ್ಕೆ ಬರಬೇಕು ಸತ್ಯನ ರಾಜಕೀಯಕ್ಕೆ ಬಂದರೆ ಇಲ್ಲ ಚೆನ್ನಾಗಿ ನಮ್ಗೆ ಡೆವಲಪ್ ಆಗುತ್ತೆ ನಮ್ಮ ಕಷ್ಟ ಸುತ್ತ ಭಾಗಿಯಾಗ್ತಾರೆ ಅಂತ ಅಲ್ಲಿನ ಒಂದು ರೈತರ ಕೂಗಿರ್ಬೋದು ಜನಸಾಮಾನ್ಯ ಮುಗಿದಾರೆ ಅಂದರೆ ನಿಮ್ಮ ಭಾಗದಲ್ಲಿ ಏನಾದರೂ ರಾಜಕೀಯ ಎಂಟ್ರಿ ಆಗಿ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ನಿಮ್ಗೆ ಏನಾದರೂ ಮನಸ್ಸು ಸರ್ ಇವಾಗ ನಾವು ಪಬ್ಲಿಕ್ ಸರ್ವಿಸ್ ಮಾಡ್ತಾಯಿದ್ದೀವಿ ಎಲ್ರಿಗೆ ಯಾವುದೇ ರೈತ ಆಗಲಿ ಒಂದು ಬಡ ಕುಟುಂಬ ಆಗಲಿ ಒಂದು ಆಗಲಿ ಎಲ್ಲ ಮಾಡ್ತೀವಿ ಆ ಟೈಮ್ ಬಂದಾಗ ನಮ್ಮ ಎಲ್ಲ ನಾಯಕರು ಎಲ್ಲ ನಮ್ಮ ಮತ ಬಾಂಧವರು ಎಲ್ಲ ನೀನಿದ್ದರೆ ನೀನು ಎಲ್ಲ ಕೆಲಸ ಮಾಡಿಕೊಡ್ತೀನಿ ಅದಕ್ಕೆ ಕೈ ಮುಗಿದುಕೊಂಡು ಹೋಗಿರ್ತೀವಿ ಸರ್ ಅದಕ್ಕೇನು ಇದಿಲ್ಲ ಸರ್ ನಾವು ಅವರು ಎಲ್ಲ ಆಶೀರ್ವಾದ ಇದೆ ಅಂದರೆ ನಾವು ಅದಕ್ಕೆ ಒಪ್ಕೋಬೇಕು ಸರ್ ಅವರು ಒಬ್ಬ ರಾಜಕೀಯ ಮುಖಂಡ ಒಂದು ಪಕ್ಷದಲ್ಲಿ ಇಟ್ಕೊಂಡು ಅದು ಗುರುತ ಗುರುತಿದೆ ಗುರುತಿಸಿದೆ ಅದೇ ರೀತಿ ನಿಮ್ಮ ಒಂದು ವೈವಿಷ್ಯದಿಂದ ಶಾಸಕರು ಕೂಡ ಆಗಿದ್ದಾರೆ ನಿಮ್ಮ ಒಂದು ಏನು ಪಕ್ಷಕ್ಕೆ ದುಡಿದ ಮೇಲೆ ಶಾಸಕರು ಕೂಡ ಆಗಿದೆ ನಿಮ್ಮ ಶಾಸಕರ ಬಗ್ಗೆ ಏನು ಅನ್ಸುತ್ತೆ ಸರ್ ಒಳ್ಳೆ ಶಾಸಕರು ಇದ್ದಾರೆ ಸರ್ ಇವಾಗ ಎಲ್ಲದಕ್ಕೂ ನಮ್ಗೆ ಯಾವುದೇ ಒಂದು ಇದ್ದೇನೋ ನಾನು ಇದ್ದೀನಿ ಅಂತ ಬರ್ತಾರೆ ರೈತರದ್ದೊಂದು ಪ್ರಾಬ್ಲಮ್ ಇವಾಗ ನಮ್ಮ ಟಮಾಟೊ ರೇಟ್ ಕಡಿಮೆ ಇದೆ ಅಂದರೆ ಸೆಷನ್ನಲ್ಲಿ ನಮ್ಮ ರೈತರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ ನಮ್ಮ ರೈತರು ಬೆಂಬಲ ಬೆಳೆಬೇಕು ವಾ ನೀರು ನೀರು ಬರ್ತಾ ಇದ್ದಲ್ಲ ಆ ನೀರದು ಸ್ವಲ್ಪ ಮೂರನೇ ಶುದ್ಧೀಕರಣ ಮಾಡಬೇಕು ಈ ಯಾವುದೇ ಒಂದು ಪ್ರಾಬ್ಲಮ್ ಇದೆ ಆಲೂಗಡ್ಡೆ ಅದು ಪ್ರಾಬ್ಲಮ್ ಆಗಿತ್ತು ರೈತರಿಗೊಂದು ಒಂದು ಆಯಿತು ಬೇರೆ ಬೇರೆ ಯಾವುದೇ ಒಂದು ಇದಾದರೂ ನಾನು ಇದ್ದೀನಿ ಅಂತ ಹೋಗಿ ನಮ್ಮ ಕ ತಾಲೂಕಿನ ಬಗ್ಗೆ ಮಾತಾಡುವಂಥ ಅಷ್ಟು ಒಂದು ನಮ್ಮ ಶಾಸಕರು ಸಿಕ್ಕಿದ್ದಾರೆ ಅವರು ಮುಂದಿನ ತಿಂಗಳಲ್ಲಿ ಇದೇ ಥರ ನಮ್ಮ ರೈತರ ಬಗ್ಗೆ ಹೆಚ್ಚಿನ ಇದು ಮಾಡಬೇಕು ಅಂತೇಳಿ ನಾವು ಕೇಳ್ಕೊತೀವಿ ಸರ್ ಆದರೆ ನಿಮ್ಮ ಪಕ್ಷ ಹಾಂ ಮುಖಂಡತ್ವದಲ್ಲಿ ಸರ್ವಿಸ್ ಮಾಡಿ ಇನ್ನು ನಮ್ಮ ರಾಜಕೀಯ ಪಕ್ಷದಿಂದ ಸೇರಿ ಅಂತ ಜವಾಬ್ದಾರಿ ಕೊಟ್ಟ ಹಾಂ ನೀವು ಅದನ್ನು ಸ್ವೀಕಾರ ಮಾಡಿ ಮುಂದಿನ ಚುನಾವಣೆಯಲ್ಲಿ ಯಾವ್ದೋ ತಾಲೂಕಿನ ಒಂದು ಜಿಲ್ಲಾ ಪಂಚಾಯತ್ ಇನ್ನೊಂದು ಮತ್ತೊಂದು ದಿನ ಅದಕ್ಕೆ ನೀವು ಸನ್ನದ್ಧರಾಗಿದ್ದೀರಾ ಅವರೆಲ್ಲ ಒಪ್ಪಿಗೆ ನಮ್ಮ ನಾಯಕರು ನಮ್ಮ ಶಾಸಕರು ನಮ್ಮ ನಾಯಕರು ನಮ್ಮ ಅಧ್ಯಕ್ಷರು ಎಲ್ಲ ನಮ್ಮ ನಾಯಕರು ಎಲ್ಲ ಸೇರಿ ನಾವು ಅದೇ ರೀತಿ ನಮ್ಮ ಮತ ಬಾಂಧವರು ನಮ್ಮ ರೈತ ಬಾಂಧವರು ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಇವರು ಇದ್ದರೆ ನಮಗೆ ಸರಿ ಹೋಗುತ್ತೆ ಇವರು ನಮಗೆ ಇದು ಮಾಡಿದ್ರೆ ಒಂದು ಆಯ್ಕೆ ಮಾಡಿದ್ರೆ ನಮಗೆ ಎಲ್ಲ ಸತ್ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಅವರು ಇಷ್ಟ ನಮಗೆ ಒಂದು ಇದು ಕೊಟ್ಟರೆ ನಾವು ಅದು ಆಶೀರ್ವಾದ ಮಾಡ್ಕೊಳ್ಳಿ ಅವರ ಆಶೀರ್ವಾದ ತಗೊಳೋಕ್ಕೆ ರೆಡಿಸ್ತೀವಿ ಒಟ್ಟಾರೆಯಾಗಿ ಮುಖ್ಯ ಸಂದರ್ಶನ ಇವತ್ತಿನ ಹೊಸ ವರ್ಷದ ಸರ್ಕಾರ ಮಕರ ಸಂಕ್ರಾಂತಿ ರೈತರಿಗೆ ಒಳ್ಳೆ ರೇಟ್ ಸಿಗಲಿ ರೈತರನ್ನ ಕಾಪಾಡುವ ಸ್ಥಿತಿಯಲ್ಲಿ ನನ್ನ ಸ್ಥಾನಕ್ಕೇರಿ ಅಂತ